ಮೋದಿಜಿಯವರ ಕನಸಿನ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಿತ್ತ ಕಾರವಾರ ಬಿಜೆಪಿ ಘಟಕ ಹಾಗೂ ಪತಂಜಲಿ ಯೋಗ ಶಿಬಿರ ನಗರದ ನಂದನಗದ್ದ ಸಂತೋಷಿ ಮಾತಾ ದೇವಸ್ಥಾನ ಕಲ್ಯಾಣ ಮಂಟಪದಲ್ಲಿ ಯೋಗ ಶಿಬಿರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಥಮವಾಗಿ ರೇಷ್ಮಾ ವರ್ಣೇಕರ್, ಸುನೀತಾ ಗೋವೇಕರ್, ಮಾಲಾ ಹುಲ್ಸ್ವಾರ್ ಅವರು ಸ್ವಾಗತ ಗೀತೆಯನ್ನು ಹಾಡಿದರು. ರಾಧಾಕೃಷ್ಣ ಆಶ್ರಮದ ಸ್ವಾಮಿಗಳಾದ ಶ್ರೀ ಶ್ರೀ ಭವೇಶಾನಂದ ಸ್ವಾಮೀಜಿ, ಸಂತೋಷಿ ಮಾತಾ ದೇವಸ್ಥಾನದ ಧರ್ಮಗುರು ಅಜಿತ್ ಸಾವಂತ್, ನಗರಸಭಾ ಅಧ್ಯಕ್ಷರು ರವಿರಾಜ್ ಅಂಕೋಲೇಕರ್, ನಗರ ಬಿಜೆಪಿ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್, ರಾಜ್ಯ ಬಿಜೆಪಿ ಪ್ರಕೋಷ್ಠ ಸದಸ್ಯ ಸುನಿಲ್ ಸೋನಿ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಶ್ರೀಮತಿ ಮಾಲಾ ಹುಲ್ಸ್ವಾರ್, ಕರುಣಾ ಪಾತರ್ ಪೈಕರ್ ಉಪಸ್ಥಿತಿಯಲ್ಲಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಲಾಯಿತು. ಈ ಸಂದರ್ಭದಲ್ಲಿ ಕಾರವಾರ ರಾಮಕೃಷ್ಣ ಪರಮಹಂಸ ಆಶ್ರಮದ ಭವೇಶಾನಂದ ಸ್ವಾಮೀಜಿ ಹಾಗೂ ಸಂತೋಷಿ ಮಾತಾ ದೇವಸ್ಥಾನದ ಧರ್ಮಗುರೂಜಿ ಮತ್ತು ನಗರಸಭಾ ಅಧ್ಯಕ್ಷ ರವಿರಾಜ್ ಅಂಕೋಲೇಕರ್ ಅವರು ಯೋಗ ದಿನಾಚರಣೆಯ ಅಂಗವಾಗಿ ಮಾತನಾಡಿದರು. ಪತಂಜಲಿ ಯೋಗ ಶಿಬಿರದ ಯೋಗ ಶಿಕ್ಷಕರಾದ ಪ್ರಶಾಂತ್ ರೇವಣ್ಕರ್ ಅವರ ಮಾರ್ಗದರ್ಶನದಲ್ಲಿ ವಿವಿಧ ರೀತಿಯ ಆಸನ, ಪ್ರಾಣಾಯಾಮ ಹಾಗೂ ಸೂರ್ಯ ನಮಸ್ಕಾರ ಹೇಳಿಕೊಡುವುದರ ಮೂಲಕ ಲಾಭಗಳನ್ನು ತಿಳಿಸುತ್ತಾ ನಿತ್ಯ ಯೋಗ ಮಾಡುವ ಅಭ್ಯಾಸ ರೂಢಿಸಿಕೊಳ್ಳಲು ಉಪದೇಶ ಮಾಡಿದರು. ಈ ಸಂದರ್ಭದಲ್ಲಿ ಯೋಗಾಭ್ಯಾಸ ಹೇಳಿಕೊಟ್ಟ ಪ್ರಶಾಂತ್ ರೇವಣ್ಕರ್ ಅವರನ್ನು ಸನ್ಮಾನಿಸಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುವ ಮೂಲಕ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರು, ಪ್ರಮುಖರು, ನಗರಸಭಾ ಸದಸ್ಯರು, ವಿವಿಧ ಮೋರ್ಚಾದವರು, ಪತಂಜಲಿ ಶಿಬಿರದ ಯೋಗ ಲಾಭಾರ್ಥಿ ಸೇರಿದಂತೆ ಹಲವಾರು ಯೋಗ ಪ್ರೇಮಿಗಳು ಉಪಸ್ಥಿತರಿದ್ದರು.